BasavajayaMrityunjayaSwamiji ಅನಾರೋಗ್ಯ ಕಾಡ್ತಾ ಇದ್ದು ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಇದೀಗ ಶ್ರೀಗಳನ್ನ ನೋಡೋದಕ್ಕೆ ಆಸ್ಪತ್ರೆಗೆ ಬಿಜೆಪಿ ನಾಯಕರು ದೌಡಾಯಿಸ್ತಾ ಇದ್ದಾರೆ. Bagalkot ಯ ಕೆರೋಡಿ ಆಸ್ಪತ್ರೆಯಲ್ಲಿ ಶ್ರೀಗಳಿಗೆ ಚಿಕಿತ್ಸೆ ಮುಂದುವರೆದಿದ್ದು, ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಹಾಗೆ ಸಂಸದ ಪಿ ಸಿ ಗದ್ದಿಗೌಡರ್ ಭೇಟಿ ಕೊಟ್ಟಿದ್ದಾರೆ. Panchamasali ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಬಿಜೆಪಿಯ ರಾಜಕೀಯ ಲೀಡರ್ಸ್ಗಳು. ಆರೋಗ್ಯದಲ್ಲಿ ಏರುಪೇರಾಗಿ ನಿನ್ನೆ ಆಸ್ಪತ್ರೆಗೆ ದಾಖಲಾಗಿದ್ರು. ದಾಖಲಾಗಿದ್ದಂತಹ ಸ್ವಾಮೀಜಿಗೆ ಚಿಕಿತ್ಸೆಯನ್ನ ಕೊಡಲಾಗಿತ್ತು. ಸದ್ಯ ಈಗ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನ ಕಾಣ್ತಾ ಇದ್ದಾರೆ ಅಂತ ಆಸ್ಪತ್ರೆಯವರು ಕೂಡ ಹೇಳ್ತಾ ಇದ್ರು. ಈ ಬೆನ್ನಲ್ಲೇ ರಾಜಕೀಯ ಬಿಜೆಪಿಯ ಲೀಡರ್ಸ್ಗಳು ದೌಡಾಯಿಸ್ತಾ ಇದ್ದಾರೆ. ಎದೆನೋವು, ವಾಂತಿ ಹಾಗೂ ತಲೆನೋವು ಇವೆಲ್ಲ ಸಿಂಪ್ಟಮ್ಸ್ ಅನ್ನ ಒಳಗೊಂಡಂತಹ ಸ್ವಾಮೀಜಿಯವರು ನಿನ್ನೆ ಏಕಾಏಕಿ ಆಸ್ಪತ್ರೆಗೆ ಬಂದು ದಾಖಲಾಗಿದ್ರು. ಇದಾಗ್ತಾ ಇದ್ದಂತೆ ರಾಜಕೀಯ ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ಇವೆಲ್ಲವೂ ಕೇವಲ ನಾಟಕ, ಮತ್ತೊಂದು ಮಗದೊಂದು ಆ, ಪೀಠಕ್ಕೋಸ್ಕರ ಇವೆಲ್ಲವೂ ಅಂತ. ಅದೆಲ್ಲವನ್ನ ಹೊರತುಪಡಿಸಿ ಮಾತಾಡೋದಾದ್ರೆ ಚಿಕಿತ್ಸೆ ಮುಂದುವರೆದಿದೆ ಆಸ್ಪತ್ರೆಯಲ್ಲಿ. ಅವರ ಹೆಲ್ತ್ ರಿಪೋರ್ಟ್ ಅನ್ನ ಕೂಡ ಇನ್ನೇನು ಆ ಕ್ಷಣಕ್ಕೆ ರಿಲೀಸ್ ಮಾಡ್ತಾ ಇರ್ತಾರೆ ಡಾಕ್ಟರ್ಗಳು, ಹೇಗಿದ್ದಾರೆ ಏನು ಎತ್ತ ಅಂತ. I C ಯುಗೆ ಅಡ್ಮಿಟ್ ಆಗಿದ್ರು ಶ್ರೀಗಳು. ಇದೀಗ ಪೀಠಕ್ಕೆ ಸಂಬಂಧಪಟ್ಟಂತೆ ಬಾಗಿಲು ಹಾಕಿದ್ರಿಂದ ವಿಪರೀತ ನೊಂದು ಬಿಟ್ಟಿದ್ರು, ಯೋಚನೆ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಒತ್ತಡ ಜಾಸ್ತಿಯಾಗಿ ಈ ಒಂದು ಸಿಂಪ್ಟಮ್ಸ್ಗಳು ಕಂಡು ಬಂದಿದೆ ಅಂತಲೂ ಭಕ್ತ ಭಕ್ತ ವೃಂದ ಇದೀಗ ಚರ್ಚೆ ಮಾಡ್ತಾ ಇತ್ತು. ಇದರ ಬೆನ್ನಲ್ಲೇ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಸೇರಿದಂತೆ ಗದ್ದಿಗೌಡರ್ ಇವರೆಲ್ಲರೂ ಕೂಡ ಶ್ರೀಗಳ ಆರೋಗ್ಯವನ್ನ ವಿಚಾರಿಸೋಕೆ ಅಂತ ಆಸ್ಪತ್ರೆಗೆ ಬಂದಿದ್ದಾರೆ. ಡೀಟೇಲ್ಸ್ ನನ್ನ ಕಲೆಗೆ ಅಶೋಕ್ ನೀಡ್ತಾರೆ. ಅಶೋಕ್, ಸದ್ಯಕ್ಕೆ ಶ್ರೀಗಳ ಆರೋಗ್ಯ ಹೇಗಿದೆ? ಚೇತರಿಕೆ ಕಂಡಿದ್ಯಾ? ಡಾಕ್ಟರ್ಗಳು ಹೆಲ್ತ್ ರಿಪೋರ್ಟ್ ರಿಲೀಸ್ ಮಾಡಿದಾರಾ? ಮತ್ತೊಂದ್ ಕಡೆ ಯಾರೆಲ್ಲ ಬಂದು ಭೇಟಿ ಆಗ್ತಾ ಇದ್ದಾರೆ?
ವಿದ್ಯಾ ಏನು ಕೂಡಲಸಂಗಮದ Panchamasali ಪೀಠದ ಜಗದ್ಗುರುಗಳಾದಂತಹ BasavajayaMrityunjayaSwamiji ಅವರಿಗೆ ಮೊನ್ನೆ ಅಷ್ಟೇ ಎದೆ ನೋವು, ಲೋ ಬಿ ಪಿಯಿಂದ ಏನು ಆಸ್ಪತ್ರೆಗೆ ದಾಖಲಾಗಿದ್ರು. ನಿನ್ನೆ ಏನು Bagalkot ಯ ಕೆರೂಡಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಆರಂಭದಲ್ಲಿ ಎಲ್ಲರೂ ಕೂಡ ಭಕ್ತರಲ್ಲಿ ಆತಂಕ ಉಂಟಾಗಿತ್ತು. ಇದೀಗ ಆ ಶ್ರೀಗಳ ಏನ್ ಏನು ಚಿಕಿತ್ಸೆ ನಂತರ ಶ್ರೀಗಳು ಚೇತರಿಕೆ ಕಂಡಿರುವಂತದ್ದು. ಇವತ್ತು ಬಿಜೆಪಿ ನಾಯಕರ ನಾಯಕರು ಇದೀಗ ಶ್ರೀಗಳ ಭೇಟಿಗೆ ಮೇಲಿಂದ ಮೇಲೆ ಆಗಮಿಸ್ತಾ ಇರುವಂತದ್ದು. Bagalkot ಮತಕ್ಷೇತ್ರದ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಆಗಿರ್ಬೋದು, ಸಂಸದ ಪಿ ಸಿ ಗದ್ದಿಗೌಡರಾಗಿರ್ಬೋದು, ಮತ್ತೆ ಆ ಏನು Panchamasali ಪೀಠದ Panchamasali ಸಮುದಾಯದ ಹಿರಿಯ ನಾಯಕರಾದಂತಹ ಮಾಜಿ ಸಚಿವ ಸಿ ಸಿ ಪಾಟೀಲ್ ಕೂಡ ಇದೀಗ ಶ್ರೀಗಳ ಆರೋಗ್ಯಕ್ಕೆ ವಿಚಾರಿಸಕ್ಕೆ ಆಸ್ಪತ್ರೆಗೆ ಬಂದಿರುವಂತದ್ದು. ಸುದೀರ್ಘ ಚರ್ಚೆ ನಡೆಸಿದ್ದಾರೆ. ಕಳೆದ ಅರ್ಧ ಗಂಟೆಯಿಂದ ಕೂಡ ಶ್ರೀಗಳ ಏನು ಶ್ರೀಗಳ ಕೊಠಡಿಯಲ್ಲಿ ಏನು ಸಿ ಸಿ ಪಾಟೀಲ್ ಮತ್ತೆ ಶ್ರೀಗಳು ಏನು ಗೌಪ್ಯ ಏನು ಮಾತುಕತೆ ನಡೆಸಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಸದ್ಯಕ್ಕೆ ಶ್ರೀಗಳ ಆರೋಗ್ಯದಲ್ಲಿ ಯಾವುದೇ ಯಾವುದೇ ರೀತಿಯ ಏರುಪೇರಿಲ್ಲ. ಸದ್ಯಕ್ಕೆ ಅವರ ಏನು ಆರೋಗ್ಯ ಸ್ಥಿತಿ ಏನು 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 ಆರೋಗ್ಯವಾಗಿದ್ದಾರೆ ಅಂತ ಏನು ಡಾಕ್ಟರ್ ಶಮತಾ ಕೆರುಡಿ ಅವರು ಆರೋಗ್ಯ ತಪಾಸಣೆ ನಡೆಸಿದ ವೈದ್ಯರು ತಿಳಿಸಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಅಶೋಕ್ ಡೀಟೇಲ್ಸ್ಗೆ.
ಇ ಸಿ ಜಿ ಎಲ್ಲ ಮಾಡ್ತಾರೆ. ಇ ಸಿ ಜಿ ಎಲ್ಲ ಮಾಡ್ತಾರೆ.
ಹಾಗಾಗಿ ಮೊನ್ನೆ
ಇ ಸಿ ಜಿ ಎಲ್ಲ ಮಾಡ್ತಾರೆ.
ಹಾಗಾಗಿ ಮೊನ್ನೆ.